ನಮಸ್ಕಾರ. ಇವತ್ತು ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ಉತ್ತಮವಾಗಿರ್ತಕ್ಕಂತಹ ತೀರ್ಪನ್ನು ಕೊಟ್ಟಿದೆ. ಅದೇನೆಂದರೆ, ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಬಾಂಡನ್ನು ನೀಡ್ತಕ್ಕಂತಹ ಏನು ಒಂದು ಪ್ರಕ್ರಿಯೆ ವಿಧಾನ ಇತ್ತು, ಅದು ಅಸಂವಿಧಾನಿಕ, ಅದನ್ನು ನಿಷೇಧ ಮಾಡಬೇಕು ಅಂತಕ್ಕಂತಹ ಒಂದೇನು ತೀರ್ಪು ಕೊಟ್ಟಿದೆ, ಅದು ಖಂಡಿತವಾಗ್ಲೂ ಕೂಡ ಸ್ವಾಗತಾರ್ಹವಾಗಿರ್ತಕ್ಕಂಥ ಮತ್ತು ರಾಜಕೀಯವನ್ನು ಪರಿಶುದ್ಧಗೊಳಿಸ್ತಕ್ಕಂಥ ದಿಕ್ಕಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆ. ಈ ಹಿಂದೆ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಚುನಾವಣಾ ವೆಚ್ಚಕ್ಕಾಗಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಪಡೀಲಿಕ್ಕೆ ಖಾಸಗಿ ವ್ಯಕ್ತಿಗಳಿಂದ, ಖಾಸಗಿ ಸಂಸ್ಥೆಗಳಿಂದ ಅನಾಮಧೇಯವಾಗಿ ನಿಧಿಯನ್ನು ಸಂಗ್ರಹ ಮಾಡ್ತಕ್ಕಂಥ ಒಂದು ಎಲೆಕ್ಟೋರಲ್ ಬಾಂಡ್ ಸಂಗ್ರಹಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಡಲಾಗಿತ್ತು. ಅಂಥ ಒಂದು ವ್ಯವಸ್ಥೆಯನ್ನು ಜಾರಿಗೊಳಿಸಿ ಸಾವಿರಾರು ಕೋಟಿ ರೂಪಾಯಿ ಸ್ವತಃ BJP ರಾಜಕೀಯ ಪಕ್ಷನೇ ಸಂಗ್ರಹ ಮಾಡುವಲ್ಲಿ ಮೇಲುಗೈಯನ್ನು ಸಾಧಿಸಿತ್ತು. ಹಾಗೆ ವಿವಿಧ ಪಕ್ಷಗಳು ಕೂಡ ಆ ಬಾಂಡ್ಗಳ ಮೂಲಕ ಹಣವನ್ನು ಇವತ್ತು ಪಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಆರಂಭ ಆಗಿತ್ತು. ಇವತ್ತು ಈ ಎಲೆಕ್ಟೋರಲ್ ಬಾಂಡ್ ಸಂಗ್ರಹ ಮಾಡ್ತಕ್ಕಂಥದ್ರ ಬಗ್ಗೆ ಏನು ವ್ಯಾಜ್ಯ ಹೂಡಲಾಗಿತ್ತು, ಆ ವ್ಯಾಜ್ಯವನ್ನು ಇತ್ಯರ್ಥಪಡಿಸಿರ್ತಕ್ಕಂತಹ ಘನ ಸುಪ್ರೀಂ ಕೋರ್ಟ್ ಇದು ಅಸಂವಿಧಾನಿಕವಾಗಿರ್ತಕ್ಕಂಥ ವಿಚಾರ, ಎಲೆಕ್ಟೋರಲ್ ಬಾಂಡ್ಗಳನ್ನು ರದ್ದು ಮಾಡಬೇಕು ಅಂಥೇಳಿ ಒಂದು ಮಹತ್ತರವಾಗಿರ್ತಕ್ಕಂತಹ ತೀರ್ಪನ್ನು ಕೊಟ್ಟು SBIಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಬಾಂಡ್ಗಳನ್ನು ನಿಷೇಧ ಮಾಡಬೇಕು, ಯಾರಿಗೂ ಕೂಡ ಬಾಂಡ್ಗಳನ್ನು ಕೊಡಬಾರ್ದು ಮತ್ತು ಯಾರಿಗೆ ಇವತ್ತು ಬಾಂಡೆಲ್ಲ ಕೊಟ್ಟಿದ್ದಾರೆ ಆ ವಹಿವಾಟಿನ ಎಲ್ಲ ಲೆಕ್ಕಾಚಾರವನ್ನು ಚುನಾವಣಾ ಆಯೋಗಕ್ಕೆ ನೀಡಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ಇವತ್ತು ಕೊಟ್ಟಿದೆ. ಇವತ್ತು ಎಲೆಕ್ಟೋರಲ್ ಬಾಂಡನ್ನು ವ್ಯವಸ್ಥೆಯನ್ನು ಜಾರಿ ತರತಕ್ಕಂಥ ಸಂದರ್ಭದಲ್ಲಿ NDA ಸರ್ಕಾರ ಆವತ್ತು ಸಬೂಬು ಕೊಟ್ಟಿದ್ದು, ಇವತ್ತು ಕಪ್ಪು ಹಣವನ್ನು ನಿಗ್ರಹ ಮಾಡಲಿಕ್ಕೆ ಇದೊಂದು ಸಾಧನ ಆಗ್ಬೋದು ಅಂತ ಹೇಳಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಒಂದು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡ್ತಾರೆ ಅಂದರೆ ಅದು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿರಬೇಕು. ಕದ್ದು ಮುಚ್ಚಿ ಅನಾಮಧೇಯವಾಗಿ ಇವತ್ತೊಂದು ರಾಜಕೀಯ ಪಕ್ಷಕ್ಕೆ ಹಣ ನೀಡ್ತೀವಿ ಅಂದರೆ ಅಲ್ಲೆಲ್ಲೋ ಒಂದು ಕಡೆ ಲಾಭದ ದೃಷ್ಟಿಕೋನ ಅಥವಾ ಒಂದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ರೂಪುಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೆ ಯಾವುದೇ ರಾಜಕೀಯ ಪಕ್ಷಗಳು ಚುನಾವಣಾ ಅಥವಾ ರಾಜಕೀಯ ಕಾರಣಗಳಿಗಾಗಿ ಸಂಗ್ರಹಿಸ್ತಕ್ಕಂತಹ ದೇಣಿಗೆಗಳು ನಾಗರಿಕರು ಅದನ್ನು ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥ ಒಂದು ಹಕ್ಕು ಇರಬೇಕು. ಆದರೆ ಈ ಎಲೆಕ್ಟೋರಲ್ ಬಾಂಡ್ ವ್ಯವಸ್ಥೆಯಲ್ಲಿ ಯಾರೂ ಕೂಡ ಈ ಒಂದು ಎಷ್ಟು ಹಣ ವಹಿವಾಟಾಗಿದೆ, ಎಷ್ಟು ದೇಣಿಗೆಯನ್ನು ಯಾವ ವ್ಯಕ್ತಿ ನೀಡಿದ್ದಾನೆ ಅಂತಕ್ಕಂಥದ್ದು ಎಲ್ಲೂ ಕೂಡ ಇವತ್ತು ಬಹಿರಂಗಗೊಳ್ತಕ್ಕಂಥ ಸಾಧ್ಯತೆ ಇರಲಿಲ್ಲ. ಎಲ್ಲವೂ ಕೂಡ ಗೌಪ್ಯವಾಗಿಯೇ ಇವತ್ತು ನಡೀತಾ ಇತ್ತು. ಸೊ ಇಂಥ ಸನ್ನಿವೇಶದಲ್ಲಿ ಇವತ್ತು ರಾಜಕೀಯ ಪಕ್ಷಗಳು ತಮ್ಮ ಪ್ರಭಾವ, ಬೆದರಿಕೆ, ಬೇರೆ ಬೇರೆ ಶಕ್ತಿಯನ್ನು ಬಲಪ್ರಯೋಗವನ್ನು ಉಪಯೋಗಿಸಿ ಇವತ್ತು ದೊಡ್ಡ ದೊಡ್ಡ ಉದ್ಯಮಿಗಳಿಂದ, ದೊಡ್ಡ ದೊಡ್ಡ ಆರ್ಥಿಕ ವಹಿವಾಟು ನಡೆಸ್ತಕ್ಕಂತಹ ಜನರಿಂದ ಇವತ್ತು ಕೋಟ್ಯಾಂತರ ರೂಪಾಯಿಗಳು ಸಂಗ್ರಹ ಮಾಡಲಿಕ್ಕೆ ಇವತ್ತು ರಾಜಕೀಯ ಪಕ್ಷಗಳು ಮುಂದಾಗಿದ್ದನ್ನ ಇವತ್ತು ನಾವು ನೋಡಿದ್ದೀವಿ. ಆ ಸಂದರ್ಭದಲ್ಲಿ ಅದರ ವಿರುದ್ಧ ಏನು ದಾವೆ ಹೂಡಿ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು. ಅಲ್ಲಿ ಇವತ್ತು ಚರ್ಚೆಯಾಗಿ ಆ ಒಂದು ವ್ಯಾಜ್ಯವನ್ನು, ಆ ಒಂದು ಅಪೀಲನ್ನು ಪರಿಗಣಿಸಿ ಇವತ್ತು ಸುಪ್ರೀಂ ಕೋರ್ಟ್ ಮಹತ್ತರವಾಗಿರ್ತಕ್ಕಂಥ ಒಂದು ತೀರ್ಪು ಕೊಟ್ಟಿದೆ. ಅದು ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆ ರದ್ದಾಗಬೇಕು ಮತ್ತು ರಾಜಕೀಯ ಪಕ್ಷಗಳಿಗೆ ಬರ್ತಕ್ಕಂಥ ಏನು ದೇಣಿಗೆ ಇದೆ, ಆ ದೇಣಿಗೆಗಳು ಸಂಪೂರ್ಣವಾಗಿ ನಾಗರಿಕರು ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಅದು ಅಗತ್ಯ ಲಭ್ಯವಾಗಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದೆ. ಆ ಕಾರಣಕ್ಕೆ ಇವತ್ತಿನ ಚುನಾವಣೆಗಳು ಹಣದ ಬಲವೇ ಇವತ್ತು ಹೆಚ್ಚಾಗ್ತಾ ಇದೆ. ಚುನಾವಣಾ ಕ್ಷೇತ್ರದಲ್ಲಿ ಹಣ ಖರ್ಚು ಮಾಡಿನೇ ಇವತ್ತು ಗೆಲ್ಲಬೇಕು ಅಂತಕ್ಕಂಥ ಸ್ಥಿತಿಯಲ್ಲಿ ಅದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ರಾಜ್ಯಸಭೆ, ಲೋಕಸಭೆಯವರೆಗೂ ಕೂಡ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ವ್ಯಯಿಸಿ ಇವತ್ತು ಚುನಾವಣಾ ಪ್ರಕ್ರಿಯೆ ನಡೆಸ್ತಕ್ಕಂಥ ಒಂದು ಕೆಟ್ಟ ಮಟ್ಟಕ್ಕೆ ಇವತ್ತು ನಾವೀಗಾಗಲೇ ತಲುಪಿ ಹೋಗ್ಬಿಟ್ಟಿದ್ದೀವಿ. ಆ ಕಾರಣಕ್ಕೆ ಇವತ್ತು ಪಾರದರ್ಶಕವಾಗಿರ್ತಕ್ಕಂಥ ಚುನಾವಣೆ ನಡೀತಾ ಇಲ್ಲ. ಪಾರದರ್ಶಕವಾಗಿರ್ತಕ್ಕಂಥ ಚುನಾವಣೆ ನಡಿಬೇಕಾದ್ರೆ ಚುನಾವಣಾ ಕ್ಷೇತ್ರದಲ್ಲಿ ಹಲವಾರು ಸುಧಾರಣೆಗಳು ಇವತ್ತು ಬರಬೇಕಾಗಿದೆ. ಆ ಒಂದು ಪ್ರಕ್ರಿಯೆಯ ಭಾಗವಾಗಿ ರಾಜಕೀಯ ಪಕ್ಷಗಳಿಗೆ ನೀಡ್ತಕ್ಕಂಥ ದೇಣಿಗೆ ಪ್ರಾಮಾಣಿಕವಾಗಿರಬೇಕು, ಪಾರದರ್ಶಕವಾಗಿರಬೇಕು ಅಂತಕ್ಕಂಥ ಒಂದು ನೆಲೆಯಲ್ಲಿ ಏನು ಈ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂಥೇಳಿ ತೀರ್ಪು ಕೊಟ್ಟಿದೆ, ಖಂಡಿತವಾಗಲೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಜೊತೆಯಲ್ಲಿ ಎಲ್ಲ ಈ ಹಿಂದೆ ಪಡೆದಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಯಾವ್ಯಾವ ವ್ಯಕ್ತಿ ಸಂಸ್ಥೆಗಳಿಂದ ಹಣವನ್ನು ಇವತ್ತು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಬಹಿರಂಗಗೊಳಿಸ್ತಕ್ಕಂಥ ದಿಕ್ಕಿಗೆ ಏನು ಸುಪ್ರೀಂ ಕೋರ್ಟ್ ಬ್ಯಾಂಕಿಗೆ ಸೂಚನೆ ಮಾಡಿದೆ, ಆ ಒಂದು ಪ್ರಕ್ರಿಯೆ ಕೂಡ ಇವತ್ತು ಜಾರಿಯಾಗಬೇಕು ಅಂಥೇಳಿ ಆಶಿಸ್ತೇನೆ.